ನಮಸ್ಕಾರ ಕರ್ನಾಟಕ. ಧರ್ಮಸ್ಥಳದಲ್ಲಿ ತನಿಖೆ ಮಾಡಕ್ಕೆ ಎಸ್ ಐ ಟಿಯನ್ನು ರಚನೆ ಮಾಡಿಸಿದ್ವಿ. ಬಟ್ ಆದ್ರೆ ಸರ್ಕಾರ ಮತ್ತೆ ಇಲ್ಲಿನ ರಾಜಕಾರಣಿಗಳು ಆ ಎಸ್ ಐ ಟಿಯನ್ನ ಆದಂತ ಹತ್ಯಾಕಾಂಡ, ಕೊಲೆ, ರೇಪ್ಗಳನ್ನ ತನಿಖೆ ಮಾಡೋಕ್ಕೆ ಬಳಸೋದ್ ಬದಲು ಅಲ್ಲಿ ಕೊಲೆಗಾರರಿಗೆ ರಕ್ಷಣೆ ಕೊಡಕ್ಕೆ, ಕೊಲೆಗಾರರನ್ನ ಬಚಾವ್ ಮಾಡ್ಲಿಕ್ಕೆ ಮಾಡ್ತಾ ಇರೋಂತ ಕಾರ್ಯ ನೋಡಿದ್ರೆ ತುಂಬಾ ಬೇಸರ ಆಗ್ತಾ ಇದೆ. ಒಂದು, ಈ ಎಸ್ ಐ ಟಿ ರಚನೆ ಆದಾಗಿಂದ ಇಲ್ಲಿವರೆಗೆ ಏನ್ ತನಿಖೆ ಆಗಿದೆ ಅದನ್ನ ಎಸ್ ಐ ಟಿ ಮತ್ತೆ ಸರ್ಕಾರ ಮುಚ್ಚಿಟ್ರು ಅಂತ ನಮಗೆ ಬಹುದೊಡ್ಡ ಅನುಮಾನಕ್ಕೆ ಎಡೆ ಮಾಡಿಕೊಟ್ಟಿದೆ. ಎರಡನೇದಾಗಿ, ಸಿಕ್ಕಂತ ಪಳೆ ಉಳಿಕೆಗಳನ್ನ ಕಸ್ತೂರ್ಬಾ ಹಾಸ್ಪಿಟಲ್ ಅನ್ನೇ ಚಾಯ್ಸ್ ಮಾಡಿದ್ಯಾಕೆ? ಅಲ್ಲಿದ್ದಂತ ಅಲ್ಲಿಟ್ಟಿರುವಂತ ಪಳೆ ಉಳಿಕೆಗಳು ಅಲ್ಲಿ ಸಿಕ್ಕಿದ್ದ ಅಥವಾ ಅದನ್ನ ಬದಲಾಯಿಸಲು ಷಡ್ಯಂತ್ರ ಹೂಡಲು ಕಸ್ತೂರ್ಬಾ ಹಾಸ್ಪಿಟಲ್ ಅನ್ನ ಎಸ್ ಐ ಟಿ ಮತ್ತೆ ಸರ್ಕಾರ ನಿರ್ಧಾರ ಮಾಡ್ತಾ, ಈಗ ಇಷ್ಟು ದಿನ ಆದರೂ ಯಾವುದೇ ರೀತಿಯ ಪಾರದರ್ಶಕತೆಯನ್ನ ಸಾರ್ವಜನಿಕ ಹಿತಾಸಕ್ತಿಯಲ್ಲಿ ಕಾಯ್ದುಕೊಳ್ಳದೆ ಒಳ್ಳೆ ದೊಡ್ಡ ಸೀಕ್ರೆಟ್ ಮಿಷನ್ ತರ ಇದನ್ನ ನಡೆಸ್ತಾ ಇರೋದು ನೋಡಿದ್ರೆ ಎಲ್ಲೋ ಒಂದ್ ಕಡೆ ಇವರು ಕೊಲೆಗಾರರ ರಕ್ಷಣೆಗೆ ಸರ್ಕಾರ ಮತ್ತೆ ಪೊಲೀಸ್ ಎಸ್ ಐ ಟಿ ನಿಂತಿದೆ ಅಂತ ಸ್ಪಷ್ಟವಾಗಿ ಕಾಣಿಸ್ತಾ ಇದೆ. ಇನ್ನೊಂದು ಆಶ್ಚರ್ಯ ಸಂಗತಿ ಏನು ಅಂತಂದ್ರೆ, ಈ ಒಂದು S I T ongoing investigation ನಡೀತಾ ಇರ್ಬೇಕಾದ್ರೆ ಒಬ್ಬ I P S officer Anucheth ಅಮೆರಿಕದಲ್ಲಿ ಜಾಲಿ ಜಾಲಿ ಪ್ರವಾಸಕ್ಕೆ ಅಪ್ಲಿಕೇಶನ್ ಹಾಕಿದ್ರೆ ಸರ್ಕಾರ ಅದನ್ನ ಅಪ್ರೂವಲ್ ಮಾಡಿ ಆತನ ಕಳ್ಸಕ್ಕೆ ನಿಂತಿರೋ ಆದೇಶ ನೋಡಿದ್ರೆ ಸರ್ಕಾರ ಯಾವುದೇ ಮಟ್ಟದಲ್ಲಿ ಎಸ್ ಐ ಟಿ ಬಗ್ಗೆ ಸೀರಿಯಸ್ ಇಲ್ಲ, ಬದಲಿಗೆ ಕೊಲೆಗಾರರ ರಕ್ಷಣೆಗೆ ನಿಂತಿದೆ ಅನ್ನೋದು ಒಂದು ಸ್ಪಷ್ಟವಾಗಿ ಕಾಣಿಸ್ತಾ ಇದೆ. ಸಿಕ್ಕಿದ್ದು ಎಷ್ಟು ಪಳೆಯುಳಿಕೆ, ಅವುಗಳನ್ನ ರಕ್ಷಣೆ ಮಾಡಕ್ಕೆ ಅಲ್ಲಿಟ್ಟಿದ್ದೀರಾ ಅಥವಾ ಅದನ್ನ ಬದಲಾಯಿಸಿ ಸಾಕ್ಷಿಗಳನ್ನ ನಾಶ ಮಾಡ್ಲಿಕ್ಕೆ ಅಲ್ಲಿಟ್ಟಿದ್ದೀರಾ ಅನ್ನೋ ಪ್ರಶ್ನೆ ಕಾಡ್ತದೆ. ಟೆಕ್ನಾಲಜಿ ಬಳಸ್ರಪ್ಪ, ಸೂಕ್ಷ್ಮವಾಗಿ ಪಳೆಯುಳಿಕೆ ವಾಪಸ್ ತೆಗೀರಿ ಅಂದ್ರೆ ಇಲ್ಲ ಗುರು, ನಾವು ತೆಗೆಯೋದೇ ಜೆ ಸಿ ಬಿನಲ್ಲಿ ಪೊಕ್ಲಿನಲ್ಲಿ ನಮ್ಗೆ ಇಷ್ಟ ಬಂದಂಗೆ ಮಾಡ್ತೀವಿ ಅಂತ ಹೇಳುವಂತ ಎಸ್ ಐ ಟಿ, ನಡೆಯುವಂತ ಎಸ್ ಐ ಟಿ, ಮಾಡ್ತಾರೋ ತನಿಖೆಯನ್ನ ಬಚ್ಚಿಟ್ಟಿರುವಂತ ಎಸ್ ಐ ಟಿ, ಅದನ್ನು ಅದನ್ನ ಪಾರದರ್ಶಕವಾಗಿ ಮಾಡದೆ ಆ ಆ ಒಂದು ಬಚ್ಚಿಟ್ಟಿ ಸೀಕ್ರೆಟ್ ಆಗಿ ಮಾಡ್ತಾರಂತ ಕೆಲಸಕ್ಕೆ ಸಪೋರ್ಟ್ ಮಾಡ್ತಾರಂತ ಸರ್ಕಾರ, ಮತ್ತೆ ಊಹಾಪೋಹಗಳಿಂದ ಜನರನ್ನ ದಿಕ್ಕು ತಪ್ಪಿಸಿರುವಂತ ಒಂದಷ್ಟು ಮಾಧ್ಯಮಗಳು, ಓಡಾಡುತ್ತಿರುವ ಎಲ್ಲಾ ಮಾತುಗಳು ಚರ್ಚೆಯಾಗ್ತಾ ಇದೆ. ಮತ್ತೆ ಕಸ್ತೂರ್ಬಾ ಹಾಸ್ಪಿಟಲ್ ಅನ್ನ ನಿರ್ಧಾರ ಮಾಡಿದ್ ಯಾರು? ಯಾವ ಡಿ ಎನ್ ಎ ಎಕ್ಸ್ಪರ್ಟ್ ಅಲ್ಲಿ ತನಿಖೆ ಮಾಡಿದ್ರು? ಆಮೇಲೆ ಮಾಡಿದ್ರೆ ರಿಪೋರ್ಟ್ ಎಲ್ಲಿ? ಆಮೇಲೆ ಮಾಧ್ಯಮಗಳಲ್ಲಿ ಬರ್ತಾ ಇರುವಂತ ಊಹಾಪೋಹಗಳು ಎಲ್ಲ ಗಂಡು ಗಂಡಿಗೆ ಸಿಕ್ಕಂದ ಗಂಡು ಗಂಡು ಗಂಡಸಿನ ಏನು ಪಳವಳಿಕೆ.